ಎಲ್ಲರಿಗೂ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾಳೆ ನಡೆಯುವಂಥ ಕಂಪಲ್ಸರಿ ಕನ್ನಡ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಕ್ವಿಕ್ ಗ್ಲ್ಯಾನ್ಸ್ ಒಳಗಡೆ ಈ ಸಾಕಷ್ಟು ಕ್ವಶನ್ಸ್ಗಳನ್ನು ನೀವು ನೋಡ್ಕೋಬೇಕಾಗ್ತಿರ್ತದೆ. ಈ ವಿಡಿಯೋನ ಹೇಳ್ತಾ ನೋಡ್ಕೊಡ್ರಿ, ಸಾಕಷ್ಟು ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಇಲ್ಲಿ ಈ ವಿಡಿಯೋ ಮೂಲಕ ನಿಮ್ಗೆ ಗೊತ್ತಾಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಒಂದಿಷ್ಟು ಪ್ರಮುಖ ಪ್ರಶ್ನೆಗಳು ಏನಾಗ್ತವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ನಾಚಿಕೆ ಎಂಬ ಪದ ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ ಆಗ್ತದೆ. ತಾನು ಎಂಬುದು ಏನಪ್ಪಾ ಅಂದ್ರೆ ತಾನು ಬತ್ತಪ್ಪ ಅಂದ್ರೆ ತಕಾರ ಬಂದವಪ್ಪ ಅಂದ್ರೆ ತಾನು, ತಾವು, ತಮ್ಮ ಬಂದವಪ್ಪ ಅಂದ್ರೆ ಇವೆಲ್ಲ ಆತ್ಮಾರ್ಥಕ ಸರ್ವನಾಮಗಳಿಗೆ ಉದಾಹರಣೆಗಳು ಆಗ್ತವೆ. ಚತುರನ್ನ ಇದು ರೂಢನಾಮೋ, ಭಾವನಾಮೋ, ನಾಮ ವಿಶೇಷಣೋ, ಅಂಕಿತ ನಾಮ. ಚತುರನ್ನ ಇದೊಂದು ನಾಮ ವಿಶೇಷಣವಾದಂತ ಒಂದು ಪದ. ಮೂವರು ಎಂಬುದು, ಮೂವರು ಅಂತ ಬತ್ತಪ್ಪ ಅಂದ್ರ ಇದರಕ ನಾವು ಸಂಖ್ಯಾವಾಚಕಕ್ಕ ರೈಟ್ ಆನ್ಸರ್ನ ಹಾಕ್ಬೇಕು. ಅದೇ ಮೂರನೆಯ ಅಂತ ಬತ್ತಪ್ಪ ಅಂದ್ರ ಸಂಖ್ಯೆಯ ವಾಚಕಕ್ಕ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಕಳ್ಳತನ, ಕಳ್ಳತನ ಎಂಬುದು ಇದು ಯಾವುದಕ್ಕೆ ಉದಾಹರಣೆ? ತದ್ದಿತಾಂತ ಭಾವನಾಮಕೋ, ಸಮಾಸ ಪದೋ ಅಥವಾ ಸಾಪೇಕ್ಷ ಕ್ರಿಯಾಪದೋ, ಕೃದಾಂತವೋ ಅಂತ ನೋಡಿದಾಗ ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಅಂಗುಲ. ಅಂಗುಲ ಅನ್ನೋದು ಇದು ಏಕವಚನ, ಬಹುವಚನ, ದ್ವಿವಚನ, ಗೌರವವಚನ. ಅಂಗುಲ ಅನ್ನೋದು ಇದು ಏಕವಚನಕ್ಕೆ ಉದಾಹರಣೆ. ನೋಡ್ರಿ, ಇಲ್ಲಿ ಮತ್ತೆ ತಾನು ಇದನ್ನ ಎಷ್ಟು ಸಲ ಕ್ವಶನ್ ಪೇಪರ್ ಒಳಗಡೆ ರಿಪೀಟ್ ಆಗಿದೆ ನೋಡ್ರಿ. ಅದಕ್ಕೋಸ್ಕರ ಎಷ್ಟೇ ಸಲ ರಿಪೀಟ್ ಆದ್ರೂ ನಾನು ಇವನ್ನ ಹಾಕೊಂಡಿದ್ದೀನಿ. ಕಾರಣ ಈ ಕ್ವಶನ್ಸ್ಗಳು ಇಷ್ಟು ರಿಪೀಟ್ ಆಗ್ತಾವ ಅನ್ನೋದು ನಿಮ್ಗೆ ಗೊತ್ತಾಗಲಿ ಅಂತೇಳಿ. ತಾನು ಎಂಬುದು ಇದು ಆತ್ಮಾರ್ಥಕ ಸರ್ವನಾಮಗೆ ಉದಾಹರಣೆ ಆಗ್ತದೆ. ಆಗಸ ಎಂಬ ಪದದ ಸ್ತ್ರೀಲಿಂಗ ರೂಪ, ಸ್ತ್ರೀಲಿಂಗ ಅಗಸ್ಯ ಅಂತ ಕೊಟ್ಟಾರಲ್ಲಿ, ಅದು ಸರಿಯಾಗಿದೋ ತಪ್ಪಿದೋ? ತಪ್ಪಿದೆ. ಹಾಗಾದ್ರೆ ಆಗಸ, ಆಗಸ ಗಿತ್ತಿ ಅಂತೇಳಿ ಇದ್ರ ಸ್ತ್ರೀಲಿಂಗ ರೂಪ ಆಗಬೇಕು. ಹಾಲು ಮಾರುವವನ್ನ ನಾವು ಏನಂತ ಕರಿತೀವಿ ಅಂತ ಕ್ವಶನ್ಸ್ ಇದೆ. ಹಾಲು ಮಾರುವವನ್ನ ಹಾವಾಡಿಗ, ಅಲ್ಲಿ ಹಾವು ಮಾರುವವನು ಅಂತ ಕ್ವಶನ್ ಹಾವಾಡಿಗ ಅಂತ ಬರ್ತದೆ, ಗಾಣಿಗ ಹೂವಾಡಿಗ ಅಂತ ಬರ್ತದೆ. ಹೂ ಮಾರುವ ತಪ್ಪ ಹೂವಾಡಿಗ. ಹಾಲು ಮಾರುವವನ್ನ ಕವಾಡಿಗ ಅಂತೇಳಿ ಕರೀತಾರೆ. ಆಪ್ಷನ್ಸ್ 3 ರೈಟ್ ಆನ್ಸರ್. ಕುಂಟ ಎಂಬ ಪದ ಇದು ಅನ್ವರ್ಥಕ ನಾಮಕ್ಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ನಾಮಪದದ ಮೂಲ ರೂಪ ಅಥವಾ ಮೂಲ ರೂಪಕ್ಕೆ ಸೇರುವ ಪ್ರತ್ಯಯಕ್ಕೆ ಏನೆಂದು ಕರೆಯಲಾಗಿದೆ ಅಂತ ಕ್ವಶನ್ಸ್ ಇದೆ. ನಾಮಪದದ ಮೂಲ ರೂಪಕ್ಕೆ ಸೇರುವ ಪ್ರತ್ಯಯಕ್ಕೆ ನಾವು ವಿಭಕ್ತಿ ಪ್ರತ್ಯಯ ಅಂತೇಳಿ ಕರೀತಾರೆ. ಷಷ್ಠಿ ವಿಭಕ್ತಿ ಪ್ರತ್ಯಯ, ಷಷ್ಠಿ ಅ ಅಂತೇಳಿ ಕರಿತೀವಿ. ಇದು ಆತ್ಮಾರ್ಥಕ ಸರ್ವನಾಮ ತಾನು. ರೈಟ್. ಲಿಂಗ 9 ಎಂದು ಹೇಳಿದ ವ್ಯಾಕರಣಕಾರ ಯಾರಪ್ಪ ಅಂದ್ರೆ ಕೆ ಸಿ ರಾಜನ ಪ್ರಕಾರ ಕನ್ನಡದಲ್ಲಿ ಎಷ್ಟು ಲಿಂಗಗಳಿದಾವ ಅಂತ ಹೇಳ್ತಾನಪ್ಪ ಅಂದ್ರೆ ಆಯ್ತಾ 9 ಲಿಂಗಗಳು ಇದಾವೆ ಅಂತೇಳಿ ಹೇಳ್ತಾನೆ. ನೆಕ್ಸ್ಟ್, ಮಮಿಂಕೆಯದೋಳ್ ಎಂಬುದು ಈ ಪ್ರತ್ಯಯಗಳನ್ನು ಹೇಳುತ್ತದೆ. ಈ ಕ್ವಶನ್ಸು ಸಾಕಷ್ಟು ಸಲ ರಿಪೀಟ್ ಆದಂಥ ಕ್ವಶನ್ಸ್ ಇದು. ಮಮಿಂಕೆಯದೋಳ್ ಎಂಬುದು ಇದು ವಿಭಕ್ತಿ ಪ್ರತ್ಯಯಗಳನ್ನು ಸೂಚಿಸುವಂಥ ಒಂದು ಪದ.
ಅವನು ಎಂಬುದು, ಅವನು ಅಂತ ಬತ್ತಪ್ಪ ಅಂದ್ರೆ ಇದು ಪ್ರಥಮ ಪುರುಷ ಏಕವಚನ ಆಗ್ತದೆ. ಅವನು, ಅದೇ ಬಹುವಚನದಾಗ ಅವರು. ಇದು ತದ್ದಿತ ಪ್ರತ್ಯಯ ಸೇರಿದ ಪದ ಅಂತ ಕ್ವಶನ್ಸ್ ಇದೆ. ಇದು ತದ್ದಿತ ಪ್ರತ್ಯಯ ಸೇರಿದ ಪದ ಯಾವತ್ತಪ್ಪ ಅಂದ್ರೆ ಮನೆತನ. ಕನ್ನಡದಲ್ಲಿ ಈ ವಿಭಕ್ತಿ ಪ್ರತ್ಯಯ ಪ್ರತ್ಯೇಕವಾಗಿ ಇಲ್ಲವೆಂದು ಹೇಳಲಾಗುತ್ತದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ದ್ವಿತೀಯ ಪ್ರತ್ಯಯ ಇದೆ, ಚತುರ್ಥಿ ಪ್ರತ್ಯಯ ಇದೆ, ಸಪ್ತಮಿ ಪ್ರತ್ಯಯ ಇದೆ, ಪಂಚಮಿ ಪ್ರತ್ಯಯ ಇದೆ. ಆದರೆ ಕನ್ನಡದಲ್ಲಿ ವಿಭಕ್ತಿ ಪ್ರತ್ಯಯ ಪ್ರತ್ಯೇಕವಾಗಿ ಇಲ್ಲವೆಂದು ಹೇಳಲಾಗುತ್ತದೆ ಅಂತಂದಾಗ ಪಂಚಮಿ ಪ್ರತ್ಯಯನ ನಾವು ಇಲ್ಲಿ ತೆಗಿಬೇಕಾಗ್ತದೆ. ನೋಡ್ರಿ, ಆತ್ಮಾರ್ಥಕ ಸರ್ವನಾಮಗಳು. ನೋಡ್ರಿ, ಆಗಲೇ ತಾನು ಅಂತ ಅಷ್ಟೇ ಬಂದಿತ್ತು. ಇಲ್ಲಿ ತಾನು, ತಾಮ, ತಮ್ಮ ಅಥವಾ ತಾವು ಇವೆಲ್ಲ ಆತ್ಮಾರ್ಥಕ. ತಕಾರ ಇದ್ದವಪ್ಪ ಅಂದ್ರೆ ಆತ್ಮಾರ್ಥಕಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ಸಪ್ತಮಿ ವಿಭಕ್ತಿ ಪ್ರತ್ಯಯಗಳು ಓಳ್, ಓಳ್, ಅಲ್ಲಿ, ಒಳಗೆ. ಸಪ್ತಮಿ ಇವು ಹಳೆಗನ್ನಡದ ಪ್ರತ್ಯಯ ಮತ್ತು ಹೊಸಗನ್ನಡದ ಪ್ರತ್ಯಯ ಎರಡೂ ಸೇರಿದಾವೆ ಇಲ್ಲಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ 3. ಲಿಂಗ 9 ಎಂಬುದು ಹೇಳಿದ ವೈಯಾಕರಣಿ ಅಂತ ಕ್ವಶನ್ಸ್ನ ಕೇಳಿದರೆ ಕೆ.ಸಿ. ರಾಜ. ಅವನೊಬ್ಬ ಪ್ರಚಂಡ ವ್ಯಕ್ತಿ. ಇಲ್ಲಿ ಪ್ರಚಂಡ ಎಂಬುದು ಏನಪ್ಪಾ ಅಂದ್ರೆ ಪ್ರಚಂಡ ಆತನ ಬಗ್ಗೆ ಗುಣವನ್ನು ಸೂಚಿಸ್ತಾ ಇದೆ. ಹೀಗಾಗಿ ಇದೊಂದು ಗುಣವಾಚಕ ಪದ ಆಗಿದೆ. ನಾನು ಎಂಬುದು ಇದು ಡ್ಯಾಶ್ ಸರ್ವನಾಮ. ನಾನು ಅನ್ನೋದು ಇದು ಉತ್ತಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ ಆಗ್ತದೆ. ಮರ ಎಂಬುದು ಒಂದು ರೂಢನಾಮಕ್ಕೆ ಉದಾಹರಣೆ. ಯಾವ ಮರ ನನಗೆ ಗೊತ್ತಿಲ್ಲ, ಹೀಗಾಗಿ ರೂಢಿಯಿಂದ ಕರೆದಿದೆ ಮರವನ್ನು. ಶೂರ ಎಂಬ ಪದ ಡ್ಯಾಶ್ ನಾಮವಾಗಿದೆ. ಶೂರ, ಧೀರ ಇವೆಲ್ಲ ಒಂದು ಅಂದ್ರೆ ಅನ್ವರ್ಥಕವಾಗಿ ಕರಿತೀವಿ. ಹೀಗಾಗಿ ಅನ್ವರ್ಥನಾಮ. ಎತ್ತು ಎಂಬುದು ಇದೊಂದು ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಪಟ್ಟನ್ನು ಎಲ್ಲರೂ ಪುಲ್ಲಿಂಗ ಹಾಕ್ಬಿಡ್ತಾರೆ, ತಪ್ಪು. ಎತ್ತು ಅಥವಾ ಪ್ರಾಣಿಗಳದ್ದು ಏನಾದರೂ ಹೆಸರು ಕೇಳಿದಪ್ಪ ಅಂದ್ರೆ ನಪುಂಸಕ ಲಿಂಗಕ್ಕೆ ಉದಾಹರಣೆ ಹಾಕ್ರಿ. ಅವರು ಚೆನ್ನಾಗಿ ಕತೆ ಬರೆಯುತ್ತಾರೆ. ಇಲ್ಲಿ ಚೆನ್ನಾಗಿ ಎಂಬುದು ಏನಪ್ಪಾ ಅಂದ್ರೆ ಒಂದು ಕ್ರಿಯಾ ವಿಶೇಷಣವಾಗಿದೆ. ಹುಡುಗರು ಆಡುತ್ತಿದ್ದಾರೆ ಎಂಬಲ್ಲಿ ಹುಡುಗರು ಎಂಬುದು ಏನಪ್ಪಾ ಅಂದ್ರೆ ಪುಲ್ಲಿಂಗಕ್ಕೆ ಇದು ಉದಾಹರಣೆ ಆಗ್ತದೆ. ಹಳೆಗನ್ನಡದ ಮ ಎಂಬ ವಿಭಕ್ತಿ ಪ್ರತ್ಯಯದ ಹೊಸಗನ್ನಡದ ರೂಪ. ಹಳೆಗನ್ನಡದಲ್ಲಿ ಮ, ಹೊಸಗನ್ನಡ ಒಳಗಡೆ ಉ. ನಾಮಪದದ ಮೂಲ ರೂಪಕ್ಕೆ ಡ್ಯಾಶ್ ಅನ್ನುವರು ಅಂತ ಕ್ವಶನ್ಸ್ ಇದೆ. ನಾಮಪದದ ಮೂಲ ರೂಪಕ್ಕೆ ಪ್ರಕೃತಿ ಅಂತೇಳಿ ಕರೀತಾರೆ. ಅದೇ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತೇಳಿ ಕರಿತೀವಿ. ಕನ್ನಡದಲ್ಲಿ ಎಷ್ಟು ವಚನಗಳಿವೆ? 2 ವಚನಗಳು, ಅದು ಏಕವಚನ, ಬಹುವಚನ. ಅಷ್ಟು ಎಂಬ ಪದ ಡ್ಯಾಶ್ ವಾಚಕವಾಗಿದೆ, ಪರಿಮಾಣವಾಚಕ. ಅಷ್ಟು, ಇಷ್ಟು, ಹಲವು, ಕೆಲವು ಇಲ್ಲ ಪರಿಮಾಣವಾಚಕಗಳು. ಕನ್ನಡದಲ್ಲಿ ಇಲ್ಲವೆಂದು ಹೇಳಲಾಗುವ ಒಂದು ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕನ್ನಡದಲ್ಲಿ ಇಲ್ಲವೆಂದು ಹೇಳುವ ಒಂದು ವಿಭಕ್ತಿ ಪ್ರತ್ಯಯ, ಇಲ್ಲಿ ಆಪ್ಷನ್ಸ್ ಪಂಚಮಿ ಬರ್ಬೇಕಾಗಿತ್ತದು ಪಂಚಮಿ ದಶೆಯಿಂದ, ಬಟ್ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಪ್ರಥಮ ಅಂತ ಹೇಳಿ ಇದೆ. ಇದು ಒಂದು ಕ್ವಶನ್ಸ್ನ ಸ್ಕಿಪ್ ಮಾಡ್ರಿ.
ಇವನ್ನು ಅನ್ಯ ಭಾಷೆಯಿಂದ ಸ್ವೀಕರಿಸುವುದು ಬಹಳ ವಿರಳ. ಅನ್ಯ ಭಾಷೆಯಿಂದ ಸ್ವೀಕರಿಸುವುದು ಬಹಳ ವಿರಳ ಯಾವುದಪ್ಪ ಅಂದ್ರೆ ನಾಮಪದಗಳು, ವಿಶೇಷಣಗಳು, ಸರ್ವನಾಮಗಳನ್ನು ನಾವು ಬಳಸುವುದು, ಸ್ವೀಕರಿಸುವುದು ಬಹಳ ವಿರಳ. ನೀವು ಎಂಬುದು ಈ ರೂಪ. ನೀವು ಅಂತ ಬತ್ತಪ್ಪ ಅಂದ್ರೆ ನೀನು ಅಂದ್ರೆ ಏಕವಚನ, ನೀವು ಅಂದ್ರೆ ಮಧ್ಯಮ ಪುರುಷ ಬಹುವಚನ ಒಳಗಡೆ ಬರ್ತದೆ. ನೋಡ್ರಿ, ಮಮಂಕಿಯದೋಳು ಮತ್ತೆ ಮತ್ತೆ ಬಂತಿಲ್ಲಿ. ಹಾಗಾಗಿ ಈ ಮಮಂಕಿಯದೋಳು ಎಂಬುದು ಈ ಪ್ರತ್ಯಯಗಳನ್ನು ತಿಳಿಸುತ್ತದೆಪ್ಪ ಅಂದ್ರೆ ವಿಭಕ್ತಿ ಪ್ರತ್ಯಯಗಳನ್ನು. ಗೆ ಎನ್ನುವುದು ನೋಡ್ರಿ, ಗೆ ಎನ್ನುವುದು ಈ ವಿಭಕ್ತಿ ಪ್ರತ್ಯಯಪ್ಪ ಅಂದ್ರೆ ಚತುರ್ಥಿ ಗೆ ಅಂತೇಳಿ ಕರಿತೀವಿ. ಕೊಡಲಿಯಿಂದ ಕಡಿದನು, ಇಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಕೊಡಲಿಯಿಂದ ಕಡಿದನು, ಇದು ಕೊಡಲಿಯಿಂದ ತೃತೀಯ ವಿಭಕ್ತಿ. ಇದು ಹಳೆಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಆಗಿದೆ, ದ್ವಿತೀಯ ಅಂ. ಪಂಚಮಿ ವಿಭಕ್ತಿಯ ಕೆಲಸವನ್ನು ಮಾಡುವ ಪ್ರತ್ಯಯ ಯಾವುದಪ್ಪ ಅಂದ್ರೆ ಪಂಚಮಿ ಕೆಲಸವನ್ನು ಮಾಡುವ ಪ್ರತ್ಯಯ ಇದು ಕೊಟ್ಟಂತ ಆಪ್ಷನ್ಸ್ ಒಳಗಡೆ ತೃತೀಯ. ಯಾವುದಾದರೊಂದು ವಸ್ತುವಿನಿಂದ ಬಿಡುಗಡೆ ಹೊಂದುವುದು ಅದನ್ನು ಅಪಾದಾನ ಅಂತೇಳಿ ನಾವು ಕರಿತೀವಿ. ಅಧಿಕರಣದಲ್ಲಿ ಬರುವ ವಿಭಕ್ತಿ ಅಧಿಕರಣ ಸಪ್ತಮಿ ಅಧಿಕರಣ, ಹಳೆ ಅದರ ಕಾರಕಗಳನ್ನು ಕೇಳಿದ ನೋಡಿ ಇಲ್ಲಿ. ಪ್ರಥಮ ಪುರುಷ ಬಹುವಚನ ಪ್ರತ್ಯಯ ಯಾವುದು? ಪ್ರಥಮ ಅರ್. ಮಮಿಂಕೆಯದೋಳೆಂಬುದು ಡ್ಯಾಶ್ಗಳನ್ನು ಹೇಳ್ತದಪ್ಪ ಅಂದ್ರೆ ವಿಭಕ್ತಿ ಪ್ರತ್ಯಯಗಳು. ಅವಳು ಎಂಬುದು ಏನಪ್ಪಾ ಅಂದ್ರೆ ಅವಳು ಅಂತ ಬತ್ತಪ್ಪ ಅಂದ್ರೆ ಇದು ಪ್ರಥಮ ಪುರುಷ ಏಕವಚನ ಅವಳು, ಸ್ತ್ರೀಲಿಂಗ ಒಳಗಡೆ, ಪುರುಷ ಒಳಗಡೆ ಅವನು. ಇಷ್ಟು ಈ ವಿಡಿಯೋ ಒಳಗಡೆ ಡಿಸ್ಕಸ್ ಮಾಡಿದ್ನಿ. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದಾವೆ, ಅವಕ್ಕೂ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಇನ್ನು ಹಿಂದೆ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ, ಅವೆಲ್ಲವೂ ನಿಮ್ಗೆ ಎಕ್ಸಾಮ್ ಹೆಲ್ಪ್ ಆಗ್ತವೆ. ಎಲ್ಲ ವಿಡಿಯೋಗಳು ನೋಡ್ಕೊಳ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದ.